ರಸ್ತೆ ಮಧ್ಯದಲ್ಲೇ ಅನಧಿಕೃತ ಬೋರ್ವೆಲ್ ನಿರ್ಮಾಣ ಆರೋಪ. ಸ್ಥಳೀಯರ ವಿರೋಧವಿದ್ರೂ ಕ್ಯಾರೆ ಎನ್ನದ ಬೋರ್ವೆಲ್ ಕೊರೆಸ್ತಾರೋ ಆಸಾಮಿಗಳು. ವೀರಭದ್ರೇಶ್ವರ ನಗರದ ಸಾಯಿ ಶಕ್ತಿ ಸಾಯಿ ಅಪಾರ್ಟ್ಮೆಂಟ್ ಮುಂದೆ ಬೋರ್ವೆಲ್ ನಿರ್ಮಾಣ. ಬಿಬಿಎಂಪಿಯಿಂದ ಪರ್ಮಿಷನ್ ತೆಗೆದುಕೊಂಡಿದ್ದಾಗಿ ಹೇಳಿ ಬೋರ್ವೆಲ್ ಕೊರೆಯಲು ಮುಂದು. ಸ್ಥಳೀಯರು ಅಧಿಕಾರಿಗಳನ್ನ ವಿಚಾರಿಸಿದ್ರೆ ಯಾವುದೇ ಪರ್ಮಿಷನ್ ಕೊಟ್ಟಿಲ್ಲ ಎನ್ನುತ್ತಿರೋ ಅಧಿಕಾರಿಗಳು. ಅನಧಿಕೃತ ಬೋರ್ವೆಲ್ ಕೊರೆಯೋದನ್ನ ನಿಲ್ಲಿಸುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸ್ಥಳಕ್ಕೆ ಬರದ ಅಧಿಕಾರಿಗಳು. ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸ್ಥಳೀಯರ ವಿರೋಧ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.